ಕೃಷಿ ಬಿಕ್ಕಟ್ಟು ಅಂತ ಹೊರಟಾಗ ನೀರಿನ ದಕ್ಷ ಬಳಕೆ, ನೀರು ಅದನ್ನು ಸಂಪನ್ಮೂಲ, ಅದನ್ನು ಹೊರತುಪಡಿಸಿ ಗ್ರಾಮೀಣ ಪ್ರದೇಶದಲ್ಲಿ ವ್ಯಾಪಕವಾಗಿರುವಂಥ ನಿರುದ್ಯೋಗ.
ನೀರು ಯಾವ ಬೆಳೆ ಬೆಳಿಬೇಕು, ನಿರುದ್ಯೋಗ ಅಲ್ಲ, ಕೇವಲ ಗ್ರಾಮೀಣ ಅಲ್ಲ, ನಾನು ಅದಕ್ಕೆ ಬರ್ತಾ ಇದ್ದೆ.
ಹಾಂ, ಓಕೆ
ರಾಜ್ಯವ್ಯಾಪಿಯಾಗಿ ಗ್ರಾಮೀಣ ಅಲ್ಲದೇನೆ ಇವತ್ತು 40ರಿಂದ 45% ಜನ ನಮ್ಮ ನಗರ ಪಟ್ಟಣ ಪ್ರದೇಶಗಳಲ್ಲಿ ವಾಸ ಮಾಡ್ತಿದ್ದಾರೆ. ಇವ್ರಿಗೆ ಯಾರಿಗೂ ಜಮೀನುಗಳಿಲ್ಲ, ಸ್ವಂತ ಸೈಟುಗಳು ಇಲ್ಲದೇ ಇರಬಹುದು.
ಓಕೆ,
ಬಹಳ ಜನರಿಗೆ ಬಾಡಿಗೆ ಮನೆಗಳಲ್ಲಿದ್ದಾರೆ. ಅವರ ಮಕ್ಕಳು PUCನೋ ಡಿಗ್ರಿನೋ ಯಾವುದೋ ಒಂದು ಮಾಡ್ಕೊಂಡಿದ್ದಾರೆ. ಅವರ ವಿದ್ಯಾರ್ಹತೆಗೆ ತಕ್ಕಂತಹ, ಯಾಕಂದರೆ ಒಬ್ಬ ಇಂಜಿನಿಯರಿಂಗ್ ಓದಬೇಕು ಅಂದರೆ ನಿಮಗೆ ಗೊತ್ತಿದೆ 22 ವರ್ಷ ಓದಬೇಕು, ಮೆಡಿಕಲ್ MBBS ಮಾಡಬೇಕಾದ್ರೆ 24, 25 ವರ್ಷ ಕೇವಲ ಡಿಗ್ರಿ ಮಾಡ್ಕೊಳ್ಳೋದಕ್ಕೆ, BA ಮಾಡ್ಕೊಳ್ಳೋದಕ್ಕೆ 21 ವರ್ಷ ಬೇಕು.
ಹೌದು.
ಅಷ್ಟು ಸಮಯವನ್ನು ವಿದ್ಯಾಭ್ಯಾಸಕ್ಕೆ ಕೊಟ್ಟು ಅವರು ಬಂದಾಗ ಅವರಿಗೆ ಯಾವ ತರಹದ ಉದ್ಯೋಗ ಅವಕಾಶಗಳು, ಜೀವನ ಕಟ್ಕೊಳ್ಳುವಂಥ ಅವಕಾಶಗಳಿದೆ.
ಮತ್ತು ಸರ್ಕಾರದವ್ರು ಮಾತಾಡ್ತಾ ಇರೋದೇನು, ಎಷ್ಟು ಸಾವಿರ ಕೋಟಿ ಬಂಡವಾಳ ಹೂಡಿಕೆಯನ್ನು ಮಾಡ್ತಾ ಇದ್ದೀವಿ, ಸಮ್ಮೇಳನಗಳನ್ನು ಮಾಡ್ತಾ ಇದ್ದೀವಿ, ವಿದೇಶಿ ಹೂಡಿಕೆದಾರರು ಬರ್ತಾ ಇದ್ದಾರೆ, ಕೈಗಾರಿಕೆಗೋಸ್ಕರ ಸಾವಿರಾರು ಎಕರೆ ಜಮೀನುಗಳನ್ನು ರಾಜ್ಯವ್ಯಾಪಿ ವಶಪಡಿಸ್ಕೊಳ್ತಾ ಇದ್ದಾರೆ, ಉದ್ಯಮ ಸ್ನೇಹಿ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಇದ್ದಾಗಲೂ ನಿರುದ್ಯೋಗ ಇಷ್ಟು ರ್ಯಾಂಪೆಂಟ್ ಆಗಿದೆ, ವ್ಯಾಪಕವಾಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ, ಕರ್ನಾಟಕ ರಾಷ್ಟ್ರ ಸಮಿತಿ ಹೇಳ್ತಾ ಇದೆ. ಇದು ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇಲ್ವಲ್ಲ ಸರ್?
ನೋಡಿ, ಅನ್ಎಂಪ್ಲಾಯ್ಮೆಂಟಲ್ಲಿ ಎರಡು ಥರದ unemployment ಇದೆ. ಒಂದು ಏನೇನು ಯಾವ ಕೆಲಸವೂ ಸಿಗದೆ ಇರುವಂಥದ್ದು, ಹಿಂದೆ ನೋ ವೇಕೆನ್ಸಿ ಅಂತ ಬೋರ್ಡ್ ಹಾಕಿ ಕೂಲಿನೂ ಸಿಗ್ತಾ ಇಲ್ಲ, ಎಲ್ಲೋ ಹಮಾಲಿ ಕೆಲಸ ಮಾಡೋಣ ಅಂದ್ರೆ ಅದು ಇಲ್ಲ, ಫ್ಯಾಕ್ಟ್ರಿಲೂ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ನಿರುದ್ಯೋಗ. ಇನ್ನೊಂದು ಅಂಡರ್ ಎಂಪ್ಲಾಯ್ಮೆಂಟು. ಅಂಡರ್ ಎಂಪ್ಲಾಯ್ಮೆಂಟಲ್ಲಿ ಎರಡು ತರಹದ್ದು. ಒಬ್ಬ MSc PhD ಮಾಡ್ಕೊಂಡಿರೋನು ಇವತ್ತು ಸೆಕೆಂಡ್ PUC qualification ಬೇಕಾಗಿರುವಂಥ SDAಗೆ ಪರೀಕ್ಷೆ ಬರೆದು SDAಗಳಾಗಿದ್ದಾರೆ. BE ಮಾಡ್ಕೊಂಡಿರೋರು, MBBS ಮಾಡ್ಕೊಂಡಿರೋರು ನನಗೆ ಗೊತ್ತಿರೋಂಗಾಗಿಲ್ಲ. ಆದರೆ ಇಂಜಿನಿಯರಿಂಗ್ ಮಾಡ್ಕೊಂಡಿರೋರು SDA village accountant ಆಗಿದ್ದಾರೆ, SD ಆಗಿದ್ದಾರೆ, ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಾರೆ.
ಹೌದು,
MSc ನಮ್ಮ ಸ್ನೇಹಿತನೇ ಒಬ್ಬ ಅವ್ರು ಹೇಳ್ತಾರೆ MScನೋ MCom MSc ಮಾಡಿಕೊಂಡು ಅವ್ರ ಕೊಲೀಗ್, ಅವರ ಕ್ಲಾಸ್ಮೇಟು ಕಾನ್ಸ್ಟೇಬಲ್ ಆಗಿದ್ದಾರೆ.
ಹಾಂ,
ಎಷ್ಟು ಕಾನ್ಸ್ಟೇಬಲ್ ಕ್ವಾಲಿಫಿಕೇಷನ್ನು? PUC.
PUC.
ಇದು this is nothing but under employment. Is employed ಸರ್ಕಾರ ಲೆಕ್ಕದಲ್ಲಿ ಅಥವಾ ಉದ್ಯೋಗಿ, ನಿರುದ್ಯೋಗಿ ಅಲ್ಲ.
ಅಂದರೆ ನಾವು ಅದನ್ನು ಸರ್ಕಾರದ ಕೈಗಾರಿಕಾ ನೀತಿ ಮತ್ತು ಆರ್ಥಿಕ ನೀತಿಗಳು ಕನ್ನಡ ನಾಡಿನ ಯುವ ಜನತೆಗೆ ಉದ್ಯೋಗ ಸೃಷ್ಟಿ ಮಾಡುವ ಕಡೆಗಿಲ್ಲ. ಯಾರು ಸ್ಥಾಪಿತ ಹಿತಾಸಕ್ತಿಗಳು, ಶ್ರೀಮಂತ ಉದ್ಯಮಿಗಳಿದ್ದಾರೆ, ಅವರಿಗೆ ಉಪಯೋಗ ಆಗುವಂಥದ್ದು ಮಾಡ್ತಾ ಇದ್ದಾರೆ ಅಷ್ಟೇ.
ಬದುಕೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಬಿಸ್ಕತ್ ಹಾಕುವ ಥರದಲ್ಲಿ ಇದ್ದಾವೆ. ಎರಡನೇ ಇನ್ನೊಂದು ಅಂಡರ್ ಎಂಪ್ಲಾಯ್ಮೆಂಟ್ ಒಂದಿದೆ.
ಹಾಗಾದರೆ
ಯಾವುದು? ಇವತ್ತು MSc, MCom, MPhil, MA ಮಾಡಿಕೊಂಡು PhDನೂ ಮಾಡಿಕೊಂಡು ನೆಟ್ಟು ಸೆಟ್ಟು ಎಲ್ಲ ಬರೆದು 13-14 ಸಾವಿರಕ್ಕೆ ಗೆಸ್ಟ್ ಲೆಕ್ಚರರಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಓಕೆ, ನಾನು ಹೇಳೋದು ಹೌದು ಇದ್ದಾರೆ.
ಗೆಸ್ಟು ಟೀಚರ್ಸ್ ಆಗಿ ಅವ್ರಿಗೆ ಸಿಗ್ತಿರೋದು ಎಷ್ಟು? 10,000 ಸಂಬಳ. ಅದೇ ಪರ್ಮನೆಂಟ್ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಆಗಿರುವಂಥವ್ರಿಗೆ ಸಿಗ್ತಿರೋದಷ್ಟು 40,000, 50,000, ಲಕ್ಷ ರೂಪಾಯಿ ತನಕ. ಇದೂ ಅವ್ರಿಗೆ ಪೂರ್ಣಾವಧಿ ಉದ್ಯೋಗ ಇಲ್ಲ, ಮತ್ತು ಉದ್ಯೋಗ ಭದ್ರತೆ ಇಲ್ಲ. ಏಕೆಂದರೆ ಇವತ್ತು ನಿನ್ನೆ ತಾನೇ ನಾನು ಯಾವುದೋ ಒಂದು ವರದಿ ನೋಡಿದೆ, ಕರ್ನಾಟಕದಲ್ಲಿ ಎಷ್ಟೋ ಕಾಲೇಜುಗಳಲ್ಲಿ ಪಾಠಗಳು ಆಗದೇ ಸೆಮಿಸ್ಟರ್ ಎಕ್ಸಾಮ್ನ ಮುಂದಕ್ಕೆ ಹಾಕಿದ್ದಾರೆ.
ಓಕೆ, ರವಿಕೃಷ್ಣ ಈಗ ನೋಡೋಣ.
ಯಾಕೆಂದರೆ ಯಾಕಂದರೆ ಮುಗಿಸ್ಬಿಡ್ತೀನಿ. ಯಾಕೆ ಅಂದರೆ ಈ ಗೆಸ್ಟ್ ಲೆಕ್ಚರರ್ಸ್ನ ಸರ್ಕಾರ ಇನ್ನೂ ಅಪಾಯಿಂಟ್ ಮಾಡ್ಕೊಂಡಿಲ್ಲ.
ಹೌದು, ಅದು ಪ್ರತಿ ವರ್ಷ ರಿನ್ಯೂವಲ್ ಆಗ್ತಾ ಇರುತ್ತೆ, ಅವ್ರು ಅಪ್ಲೈ ಮಾಡೋದು.
ಸೊ ನಿರುದ್ಯೋಗ ಭಾಳ ದೊಡ್ಡ ಸಮಸ್ಯೆ ಯುವಜನಕ್ಕೆ.
ಹೌದು. ಹಾಗಾದರೆ ಕರ್ನಾಟಕ ರಾಷ್ಟ್ರ ಸಮಿತಿ ಒಂದು ನರೇಟಿವ್ನ ಬಿಲ್ಡ್ ಮಾಡೋದಕ್ಕೆ, ಒಂದು ಆರೋಗ್ಯಕರ ಸಮಾಜ ನಿರ್ಮಾಣ ಮಾಡೋದಕ್ಕೆ ಯುವ ಜನರು ದುಡಿಯುವ ಶಕ್ತಿ ಇರುವ ಜನರನ್ನು ನಾವು ಉತ್ಪಾದನಾ ಚಟುವಟಿಕೆ ತೊಡಗಿಸ್ಬೇಕು.
ತೊಡಗಿಸ್ಬೇಕು. ಹೌದು.
ನಮ್ಮ ಜೊತೆಯಲ್ಲಿ ಬನ್ನಿ, ಒಂದು ಹೊಸ ಸರ್ಕಾರವನ್ನು ಕಟ್ಟೋಣ, ಹೊಸ ಸಮಾಜವನ್ನು ಕಟ್ಟೋಣ ಅಂತೇಳಿ ನೀವು ಹೊರಟರೆ, ನಿರುದ್ಯೋಗ ಇಷ್ಟರ ಮಟ್ಟಿಗೆ ಇರೋದು ಸತ್ಯ ಆದರೆ ಅವ್ರು ನಿಮ್ಮ ಕರೆಗೆ ಸ್ಪಂದಿಸಬೇಕು, ನಿಮ್ಮ ಪಕ್ಷ ಬಲಿಷ್ಠವಾಗಿ ಬೆಳೆಯುವ ಸಾಧ್ಯತೆ ಇದೆ. ಈ ದೃಷ್ಟಿಯಲ್ಲಿ ನಿಮ್ಮ ಪ್ರಯತ್ನ ಏನು ನಡೆದಿದೆ? ಆ ಯುವ ಜನರು ಸ್ಪಂದಿಸ್ತಾರೆ.
ಇಲ್ಲಿ
ಯಾಕಂದರೆ ನಿಮ್ಮನ್ನು ನಾನು ಭಾಳ ಕಡೆ ನಿಮ್ಮ ಸಾರ್ವಜನಿಕ ಓಡಾಟಗಳಲ್ಲಿ ಗಮನಿಸ್ತಿದ್ದೀನಿ. ಅನೇಕ ಯುವಕರು ಬರ್ತಾರೆ, ನಿಮ್ಮ ಕೈ ಕುಲುಕ್ತಾರೆ, ಫೋಟೋ ತೆಗೆಸ್ಕೋತಾರೆ, ಏನೋ ಒಂದೆರಡು ನಿಮಿಷ ಚರ್ಚೆ ಮಾಡ್ತಾರೆ, ಸ್ಥಳದಲ್ಲೇ ಸದಸ್ಯತ್ವ ತಗೊಳ್ಳುವಂಥವರು ಉಂಟು. ಇದೊಂದು ಆಶಾದಾಯಕ ಬೆಳವಣಿಗೆ ಹೌದಲ್ವಾ?
ಹೌದು ಹೌದು, ಇದೆ ಇದೆ ಇದೆ.
ಸಾಧ್ಯತೆ, ಪೊಟೆನ್ಷಿಯಲ್ ಇದೆ ಅಲ್ವಾ ಅಂತ ನಾನು ಕೇಳ್ತಾರೆ.
ಆದರೆ ಅಲ್ಲೊಂದು ಸಮಸ್ಯೆ ಇದೆ. ಒಂದು ಯಾವುದೋ ಒಂದು ಹೋರಾಟದಲ್ಲಿ ಸಂತ್ರಸ್ತರಾಗಿರಬಹುದು ಅಥವಾ ಫಲಾನುಭವಿಗಳಾಗಬಹುದು, ಭವಿಷ್ಯದ ಫಲಾನುಭವಿಗಳು ಅಥವಾ ಹಾಲಿ ಸಂತ್ರಸ್ತರು.
ಓಕೆ ಓಕೆ.
ನಮ್ಮ ಪಕ್ಷಕ್ಕೆ ಇವತ್ತು ಭವಿಷ್ಯದ ಫಲಾನುಭವಿಗಳ ಬೆಂಬಲ ಸಾಕಷ್ಟಿಲ್ಲ. ಆದರೆ ಹಾಲಿ ಸಂತ್ರಸ್ತರು, ಅದು ಲಂಚ ಭ್ರಷ್ಟಾಚಾರದಿಂದ, ವಿಶೇಷವಾಗಿ ಪೊಲೀಸರ ದೌರ್ಜನ್ಯದಿಂದ ನೊಂದು ಬೆಂದಿರುವಂಥ ಜನ, ನಾವು ಕರೆ ಕೊಟ್ಟರೆ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, ನಮ್ಮ ಪಕ್ಷದಲ್ಲಿ ಒಂದು ತೊಡಗಿಸ್ಕೊಳ್ತಾರೆ, ಕೆಲಸನೂ ಮಾಡ್ತಾರೆ. ಸಂತ್ರಸ್ತರಾಗಿರೋರು, ಅವ್ರು ನೊಂದಿರೋರು.